ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವೀಗ ನಾ ನಿನ್ನ ಧ್ಯಾನದೊಳಿರಲು ಕಾದಂಬರಿಯ 10ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗವನ್ನು ಕೇಳೋಣ. ಅಮ್ಮ, ಅಳ್ತಾ ಇದೆಯಾ? ಯಾಕಮ್ಮ, ಯಾರಿಗೇನಾಯಿತು ಎಂದು ಕೇಳುತ್ತಿದ್ದವಳಿಗೆ ಏನೂ ಉತ್ತರಿಸದೆ ಒಳ ನಡೆದಳು ಚಂದ್ರಿಕಾ. ಅಳುತ್ತಿದ್ದ ಚಿತ್ರಾಳ ಬಳಿ ಬಂದು, ಚಿತ್ತಿ, ಅಮ್ಮ ಯಾಕೆ ಅಳ್ತಿದ್ದಾಳೆ, ಏನಾಯಿತು ಎಂದು ನಿಧಾನವಾಗಿ ಕೇಳಿದಳು. ಅದನ್ನೇ ಹೇಳಕ್ಕೆ ಬಂದಿದ್ದು ನಾನು, ನೀನು ನನಗೆ ಹೊಡೆದೇ ಬಿಟ್ಟೆ, ಹೋಗು, ನಿಂಗೇನು ಹೇಳಲ್ಲ ಎಂದು ಮುಖ ಉಬ್ಬಿಸಿ ನಡೆದಳು ಚಿತ್ರ. ಅಯ್ಯೋ ದೇವ್ರೇ, ಈಗ ಇವಳಿಗೆ ಬೇರೆ ಪೂಸಿ ಹೊಡಿತಾ ಕೂರಬೇಕಾ ಎಂದುಕೊಳ್ಳುತ್ತಾ, ಸಾರಿ ಕಣೆ ಚಿತ್ತಿ, ಏನಾಯಿತು ಹೇಳೆ, ಇನ್ನೊಂದು ಸಾರಿ ಹೊಡೆಯಲ್ಲ ಕಣೆ ನಿನಗೆ ಎಂದಾಗ, ಪ್ರಾಮಿಸ್ ಎಂದು ಕೈ ಮುಂದೆ ಮಾಡಿದಳು ಚಿತ್ರ. ಪ್ರಾಮಿಸ್, ಹೊಡೆಯಲ್ಲ ಹೇಳು ಎಂದು ಅಕ್ಕ ಭರವಸೆ ಕೊಟ್ಟ ಮೇಲೆ ಕಣ್ಣೀರು ಒರೆಸಿಕೊಂಡ ಚಿತ್ರ, ಇವತ್ತು ಬೆಳಿಗ್ಗೆ ನೀನು ಕಾಲೇಜಿಗೆ ಹೋದ್ಮೇಲೆ ಇಲ್ಲಿ ದೊಡ್ಡ ಗಲಾಟೆನೇ ಆಗೋಯ್ತು ಗೊತ್ತಾ ಎನ್ನುತ್ತಾ ಬೆಳಿಗ್ಗೆ ನಡೆದಿದ್ದರ ವರದಿ ಒಪ್ಪಿಸತೊಡಗಿದಳು. ಬೆಳಿಗ್ಗೆ 9 ಗಂಟೆ ಆಗಿದ್ದರೂ ಸಂಧ್ಯಾ ಮಲಗೇ ಇದ್ಲಂತೆ. ಅವ್ರ ಚಿಕ್ಕಮ್ಮ ಎಬ್ಸಿದ್ರು ಎದ್ದೇಳಲೇ ಇಲ್ವಂತೆ, ಸುಮ್ಮನೆ ಕಣ್ಣು ಬಿಟ್ಕೊಂಡು ಮಲಗಿದ್ಲಂತೆ. ಗೀತಾ ಆಂಟಿಗೆ ಸಿಟ್ಟು ಬಂದು ಅವಳು ತೋಳು ಹಿಡ್ದು ಎಬ್ಸಕ್ಕೆ ಹೋದ್ರಂತೆ. ಸಂಧ್ಯಾ ಮಲಗಿದ್ದೋಳು ಪಕ್ಕದಲ್ಲಿದ್ದಿದ್ದ ಬುಕ್ ತೊಗೊಂಡು ಗೀತಾ ಆಂಟಿಗೆ ಹೊಡೆದ್ಬಿಟ್ಲಂತೆ. ಆಮೇಲೆ ಮುಖ ಕೂಡ ತೊಳಿದೆ ಅಡುಗೆ ಮನೆಗೆ ಹೋಗಿ ಗೀತಾ ಆಂಟಿ ಮಾಡಿಟ್ಟಿದ್ದಷ್ಟು ತಿಂಡಿನೆಲ್ಲ ತಟ್ಟೆಗೆ ಹಾಕ್ಕೊಂಡು ತಿನ್ನೋಕೆ ಕೂತ್ಕೊಂಡ್ಬಿಟ್ಲಂತೆ. ಗೀತಾ ಆಂಟಿ ಕೋಪದಿಂದ ಅವಳ ಜಡೆ ಹಿಡಿದು ಎಳೆದು ಹೊಡೆಯೋಕೆ ಹೋದ್ರಂತೆ. ಆವಾಗ ಸಂಧ್ಯಾ ತಿಂಡಿ ತಿಂತಾ ಇದ್ದಿದ್ದು ಎಂಜಲ್ ಕೈ ಇರ್ತಲ್ಲ, ಅದರಲ್ಲೇ ಗೀತಾ ಆಂಟಿ ಕೆನ್ನೆಗೆ ಹೊಡೆದು ತಿಂಡಿ ತಟ್ಟೆ ಬಿಸಾಕ್ಬಿಟ್ಲಂತೆ. ಪಕ್ಕದಲ್ಲೇ ಇದ್ದ ಸೌಟು ತಗೊಂಡು ಗೀತಾ ಆಂಟಿಗೆ ಸರಿಯಾಗಿ ಹೊಡೆದು ಬಿಟ್ಟಿದ್ದಾಳೆ. ಚಿತ್ರ ಹೇಳುತ್ತಿದ್ದ ಮಾತುಗಳನ್ನು ಬಿಟ್ಟ ಬಾಯಿ ಬಿಟ್ಟಂತೆ ಕೇಳುತ್ತಾ ಕುಳಿತಿದ್ದಳು ಛಾಯಾ. ತಂಗಿ ಹೇಳುತ್ತಿದ್ದ ಮಾತುಗಳನ್ನು ಕೇಳಲು ಆಗದೆ ಸಂಧ್ಯಾಳನ್ನು ನೋಡುವ ಬಯಕೆಯಿಂದ ಮುಂಬಾಗಿಲ ಕಡೆ ಓಡಿದಳು. ಛಾಯಾ, ನಿಂತ್ಕೋ! ಅಮ್ಮನ ಗಡಸುದನಿಗೆ ಹೊಸಲು ದಾಟುತ್ತಿದ್ದ ಛಾಯಾ ಅಲ್ಲಿಯೇ ನಿಂತಳು. ಕಾಲೇಜಿನಿಂದ ಬಂದೋಳು ಬಟ್ಟೆ ಕೂಡ ಬದಲಾಯಿಸಿಲ್ಲ, ಹೋಗು, ಮುಖ ತೊಳ್ಕೊಂಡು ಬಂದು ತಿಂಡಿ ತಿನ್ನು ಎಂದರು. ಒಂದ್ಸಾರಿ ಸಂಧ್ಯೆ ನೋಡಿಕೊಂಡು ಬಂದು ತಿಂಡಿ ತಿಂತೀನಿ ಎಂದು ಹೊರಟವಳಿಗೆ, ಒಂದು ಸಾರಿ ಹೇಳಿದ ಮಾತು ಅರ್ಥ ಆಗಲ್ವಾ ನಿಂಗೆ? ಹೊರಗಡೆ ಕಾಲಿಟ್ಟರೆ ಕಾಲು ಮುರಿತೀನಿ, ಬಾ ಒಳಗೆ ಎಂದು ರೇಗಿದರು.
ಅಮ್ಮನ ಈ ರೂಪವನ್ನು ಕಾಣದ ಛಾಯಾ ತಂಗಿಯ ಕಡೆ ತಿರುಗಿ ಹುಬ್ಬೆತ್ತಿ ಏನಾಯಿತು ಎಂಬಂತೆ ಸನ್ನೆ ಮಾಡಿದಳು. ಚಿತ್ರಾ, ನಿಂಗೆ ಓದೋದು ಬರೆಯೋದು ಏನೂ ಇಲ್ವಾ? ನಾನು ಅವಾಗಿಂದ ನೋಡ್ತಾನೇ ಇದ್ದೀನಿ, ಬರೀ ಮಾತಾಡ್ತಾ ಕಾಲ ಕಳೀತಾ ಇದೀಯಾ. ಇನ್ನೊಂದು ಮಾತಾಡಿದ್ರೂ ಬಾಯಿ ಮೇಲೆ ಬರೆ ಹಾಕ್ತೀನಿ ಎನ್ನುತ್ತಾ ಅಡುಗೆ ಮನೆ ಕಡೆ ನಡೆದರು. ಇದುವರೆಗೂ ಅಮ್ಮನ ಪ್ರೀತಿಯನ್ನು ಮಾತ್ರ ಕಂಡಿದ್ದ ಮಕ್ಕಳು ಅವಳ ರೌದ್ರರೂಪಕ್ಕೆ ಬೆದರಿ ಮೂಲೆ ಸೇರಿದರು. ರಾತ್ರಿ 8ರ ವೇಳೆಗೆ ಚಂದ್ರಿಕಾ ಅವರ ಪತಿ ಸುಬ್ಬಣ್ಣ ಬಂದರು. ಯಾವಾಗಲೂ ಮಕ್ಕಳ ಗಲಾಟೆಯಿಂದ ಕೂಡಿರುತ್ತಿದ್ದ ಮನೆಯಲ್ಲಿ ಇಂದು ಮೌನ ತಾಂಡವವಾಡುತ್ತಿತ್ತು. ಒಳಬಂದಾಗ ಮಕ್ಕಳಿಬ್ಬರು ಓದುತ್ತಾ ಕುಳಿತದ್ದು ಕಂಡು ಅಚ್ಚರಿಯಿಂದ ಹುಬ್ಬೇರಿಸಿದರು. ಮುಖ ತೊಳೆದು ಬಟ್ಟೆ ಬದಲಾಯಿಸಿ ಬಂದರೂ ಮನೆಯಲ್ಲಿ ಯಾರೂ ಏನೂ ಮಾತನಾಡದೇ ಇರುವುದನ್ನು ಕಂಡು, ಏನಾಯ್ತು ಚಂದ್ರಿ, ಇವತ್ತು ಮನೆ ಇಷ್ಟು ಸೈಲೆಂಟ್ ಆಗಿದೆ, ಮಕ್ಕಳ ಗಲಾಟೆ ಇಲ್ಲ, ನಿನ್ನ TV ಸೌಂಡೂ ಇಲ್ಲ ಎಂದು ಕೇಳಿದರು ಕಾಫಿ ತಂದ ಪತ್ನಿಯನ್ನು. ಏನಿಲ್ಲ, ಪರೀಕ್ಷೆ ಹತ್ತಿರ ಬಂತಲ್ಲ, ಅದಕ್ಕೆ ಓದ್ತಾ ಕೂತಿದ್ದಾರೆ, ಅವ್ರಿಗೆ ತೊಂದರೆ ಆಗುತ್ತೆ ಅಂತ TV ಹಾಕಲಿಲ್ಲ ಎಂದರು ಪತಿಯ ನೋಟ ತಪ್ಪಿಸುತ್ತಾ. ನಿನ್ನ ದನಿ ಯಾಕೆ ಹೀಗಿದೆ, ಕಣ್ಣೆಲ್ಲ ಬಾತಿದೆ, ಏನಾಯ್ತು ಚಂದ್ರಿ ಎಂದು ಪ್ರೀತಿಯಿಂದ ಕೇಳಿದಾಗ ಅಷ್ಟು ಹೊತ್ತು ತಡೆದಿಟ್ಟ ದುಃಖ ಹೊರಗೆ ಬಂದಿತು. ಪತಿಯ ಎದೆಗೊರಗಿ ಕಣ್ಣೀರು ಸುರಿಸತೊಡಗಿದರು ಚಂದ್ರಿಕಾ. ಸ್ವಲ್ಪ ಹೊತ್ತು ಅಳಲು ಬಿಟ್ಟ ಸುಬ್ಬಣ್ಣ, ಸುಮ್ಮನೆ ಹೀಗೆ ಅಳ್ತಾ ಇದ್ದರೆ ನಾನು ಏನು ಅಂತ ತಿಳ್ಕೋಬೇಕು ಚಂದ್ರಿ, ಏನಾಯಿತು ಅಂತ ಹೇಳು ಎಂದರು. ಬೆಳಗ್ಗೆ ಗೀತಾ ಬಂದಿದ್ಲು, ನಾವು ಸಂಧ್ಯಾಗೆ ಏನೋ ಮಾಟ ಮಾಡಿಸ್ಬಿಟ್ಟಿದ್ದೀವಿ ಅಂತ ಬೀದಿಲಿ ನಿಂತ್ಕೊಂಡು ಕೂಗಾಡ್ ಹೋದ್ಲು ಎಂದರು ಕಣ್ಣೀರು ಹಾಕುತ್ತಾ. ಅವಳ ಮಾತಿಗೆಲ್ಲ ತಲೆ ಕೆಡಿಸ್ಕೋತಾರ ಚಂದ್ರಿ, ನಿಂಗೆ ಗೊತ್ತಲ್ವ ಅವಳ ಸ್ವಭಾವ ಏನು ಅಂತ ಎಂದು ಸಮಾಧಾನದ ಮಾತನಾಡಿದರು ಸುಬ್ಬಣ್ಣ. ನಂಗೆ ಅವಮಾನ ಆಯಿತು ಅನ್ನೋದಲ್ಲ ರೀ ನನ್ನ ಚಿಂತೆ, ಪಾಪ ಆ ತಾಯಿ ಇಲ್ಲದೆ ಇರೋ ಮಗು ಸಂಧ್ಯಾಗೆ ಏನಾಯಿತು ಅಂತ ಯೋಚನೆ ಆಗ್ತಾ ಇದೆ ಚಿಂತೆಯಿಂದ ನುಡಿದರು ಚಂದ್ರಿಕಾ. ಯಾಕೆ, ಏನಾಯಿತು ಸಂಧ್ಯಾಗೆ? ಅವತ್ತು ರವಿ ಮನೆ ಗೃಹ ಪ್ರವೇಶದಿಂದ ಬರಬೇಕಾದ್ರೂ ತುಂಬ ಸಪ್ಪಗೆ ಇದ್ಲು ಎಂದವರ ಮಾತಿಗೆ, ಹೌದು ರೀ, ನಾನು ಅಲ್ಲೆಲ್ಲ ಓಡಾಡಿದ ಆಯಾಸಕ್ಕೆ ಆಗಿದ್ದಾಳೆ ಅಂದ್ಕೊಂಡೆ. ಅವತ್ತು ಬಂದ ಮೇಲೆ ಇವಳ ಮುಖಾನೇ ಕಂಡಿಲ್ಲ ನಾವ್ಯಾರು, ಕಾಲೇಜಿಗೆ ಕೂಡ ಹೋಗಿಲ್ಲ. ನಿನ್ನೆ ಛಾಯಾನೇ ಅವ್ರ ಮನೆಗೆ ಹೋಗಿದ್ಲು, ಆಗಲೂ ಕೂಡ ಮಾತಾಡಿಸ್ಲಿಲ್ವಂತೆ. ಮತ್ತು ಇವತ್ತು ಎಂದು ಹೇಳುತ್ತಾ ಮತ್ತೆ ಅಳಲು ಪ್ರಾರಂಭಿಸಿದರು. ಮತ್ತೆ ಮಡದಿ ಅಳಲು ಪ್ರಾರಂಭಿಸಿದ್ದು ಸುಬ್ಬಣ್ಣನಿಗೆ ಕಿರಿಕಿರಿ ಎನಿಸಿತು. ಸಂಧ್ಯಾಳಿಗೆ ಏನಾಯಿತೋ ಎಂಬ ಚಿಂತೆ ಕೂಡ ಹೆಚ್ಚಿತು. ಸುಮ್ಮನೆ ಅಳ್ತಾ ಇದ್ರಾಗತ್ತಾ, ಏನಾಯಿತು ಅಂತ ಹೇಳು ಎಂದು ರೇಗಿದರು. ಇವತ್ತು ಬೆಳಿಗ್ಗೆ ಗೀತಂಗೆ ಹೊಡೆದು ಬಡ್ದು ಮಾಡಿದಾಳಂತೆ, ಅವಳು ಆಡ್ತಾ ಇರೋದು ನೋಡಿದ್ರೆ ಹುಚ್ಚು ಹಿಡಿದಿದೆ ಅನಿಸುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ರು. 2 ದಿನದಿಂದ ಏನೂ ತಿಂದಿರಲಿಲ್ವಂತೆ. ಇವತ್ತು ಬೆಳಿಗ್ಗೆ ಮಾಡಿಟ್ಟಿರೋ ಎಲ್ಲ ತಿಂಡಿನೂ ಅವಳೇ ತಿಂದು ಮನೆಯೆಲ್ಲ ಹರಡಿದಾಳಂತೆ. ಗೀತಾ ಕೇಳೋಕೆ ಹೋದರೆ ಸೌಟಲ್ಲಿ ಹೊಡೆದು ಹಣೆ ಮೇಲೆ ಗಾಯ ಮಾಡಿದಾಳೆ. ಗೀತಾಳ ಮಗ ಗೌತಮ್ನನ್ನು ಕೈ ಕಟ್ಟಿ ರೂಮಲ್ಲಿ ಕೂಡ ಹಾಕಿದ್ಲಂತೆ. ಕೊನೆಗೆ ಆಚೆ ಮನೆ ಸೋಮು ಬಂದು ಬಿಡಿಸಿದ್ನಂತೆ. ಅವಳನ್ನು ಒಂದು ರೂಮ್ನಲ್ಲಿ ಕೂಡ ಹಾಕಿ ಗೀತಾ ನಮ್ಮನೆಗೆ ಬಂದು ರಸ್ತೆಯಲ್ಲಿ ನಿಂತು ನಮಗೆಲ್ಲ ಬೈದು ಹೋದಳು. ಊರಿಗೆ ಕರೆದುಕೊಂಡು ಹೋದವರು ನಾವು ಅವಳಿಗೆ ಮಂಕ್ ಹಿಡಿಯೋಕೆ ಏನೋ ಮಾಡಿಸ್ಬಿಟ್ಟಿದ್ದೀವಿ ಅಂತೆಲ್ಲ ಕೂಗಾಡಿದ್ಲು. ನಾನು ಸಂಧ್ಯಾನ ಮಾತಾಡ್ಸೋಕೆ ಅಂತ ಹೋದರೆ ಬಿಡಲೇ ಇಲ್ಲ. ಸಂಧ್ಯಾ ರೂಮೊಳಗೆ ಚಿಕ್ಕಿ ಚಿಕ್ಕಿ ಅಂತ ಅಳ್ತಾ ಇರೋದು ಕೇಳ್ತಾ ಇತ್ತು. ಅಳುತ್ತಲೇ ಹೇಳಿ ಮುಗಿಸಿದರು. ತಾವು ಚಿಕ್ಕ ಮಗುವಾಗಿದ್ದಾಗಿಂದ ಎತ್ತಿ ಆಡಿಸಿದ ಸಂಧ್ಯಾಳ ಮನಸ್ಸು ಹದಗೆಟ್ಟಿದೆ ಎಂಬುದನ್ನು ಕೇಳಿ ಸುಬ್ಬಣ್ಣನಿಗೆ ಸಂಕಟವಾಯಿತು. ತಮ್ಮ ಮೇಲೆ ಬಂದ ಆರೋಪಕ್ಕಿಂತ ಸಂಧ್ಯಾಳ ಬಗ್ಗೆ ಯೋಚನೆಯೇ ಹೆಚ್ಚಾಯಿತು. ಒಂದು ನಿಮಿಷ ಸುಮ್ಮನೆ ಕುಳಿತವರು, ನಾನೊಂಚೂರು ಚಿದಂಬರನ್ ಕಂಡು ಬರ್ತೀನಿ ಎಂದು ಹೊರಟರು. ಕಾಫಿ ಕುಡ್ಕೊಂಡು ಹೋಗಿ ಎಂದ ಚಂದ್ರಿಕಾಳ ಮಾತಿಗೆ, ಬೇಡ ಕಣೆ, ಇನ್ನೂ ಒಂಥರ ಸಂಕಟ ಆಗ್ತಾ ಇದೆ, ಮೊದಲು ಅವ್ರನ್ನ ಮಾತಾಡ್ಸ್ಕೊಂಡು ಬರ್ತೀನಿ ಎಂದು ಹೇಳಿ ಚಪ್ಪಲಿ ಮೆಟ್ಟಿ ಹೊರ ನಡೆದರು. ಚಿದಂಬರ, ಚಿದಂಬರ, ಬಾಗಿಲ ಹೊರ ನಿಂತು ಕರೆದರು ಸುಬ್ಬಣ್ಣ. ಬಂದೆ ಸುಬ್ಬು ಎನ್ನುತ್ತಾ ಹೊರಗೆ ಬಂದರು ಚಿದಂಬರ. ಒಂದೇ ದಿನದಲ್ಲಿ 10 ವರ್ಷ ಹೆಚ್ಚು ವಯಸ್ಸಾದವರಂತೆ ಕಂಡರು. ಅವರ ಹಿಂದೆಯೇ ಬಂದ ಗೀತಾ, ಇನ್ನೂ ಯಾರನ್ನು ಹಾಳು ಮಾಡಬೇಕಾಗಿದೆ ಅಂತ ಬಂದಿದ್ದೀರಿ ಎಂದಳು. ಗೀತಾ, ಒಳಗೋಗು ಎಂದರು ಚಿದಂಬರ. ಸಂಧ್ಯಾ ಹೀಗಾಗೋಕೆ ಇವ್ರ ಹೆಂಡ್ತಿನೇ ಕಾರಣ. ದಿನಾ ಸಂಜೆ ಅವ್ರ ಮನೆಗೆ ಹೋಗ್ತಿದ್ಲು. ಏನೇನು ಉಪದೇಶ ಮಾಡಿದರೋ ಏನೋ, ನನ್ನ ತಲೆ ಕಂಡ್ರೆ ಆಗದೆ ಇರೋ ಹಾಗೆ ಮಾಡಿಬಿಟ್ಟಿದ್ದಾರೆ ಎಂದು ಮಾತು ಮುಂದುವರಿಸುತ್ತಿದ್ದವಳನ್ನು ತಡೆದು, ಒಳಗೆ ಹೋಗ್ತೀಯೋ ಅಥವಾ ಎರಡು ಬಿಗಿಲೋ ಎಂದು ಜೋರಾಗಿ ರೇಗಿದರು. ಅವರ ಜೋರಾದ ದನಿಗೆ ಬೆಚ್ಚಿದ ಗೀತಾ ಒಳನಡೆದರು. ಏನಾಯಿತು ಚಿದಂಬರ, ನಮ್ಮ ಸಂಧ್ಯಾ? ಮುಂದಿನದನ್ನು ಹೇಳಲೂ ಇಚ್ಛಿಸಲಿಲ್ಲ ಸುಬ್ಬಣ್ಣ. ಹೆಗಲ ಮೇಲಿದ್ದ ಟವಲ್ನಿಂದ ಕಣ್ಣನ್ನು ಒತ್ತಿಕೊಂಡರು ಚಿದಂಬರ. ನಂಗಂತೂ ಏನೂ ತೋಚ್ತಾ ಇಲ್ಲ ಸುಬ್ಬು ಎಂದು ದುಃಖಿಸಿದ ಗೆಳೆಯನ ಹೆಗಲ ಮೇಲೆ ಕೈಯಿಟ್ಟು ಸಮಾಧಾನಿಸುವ ಪ್ರಯತ್ನ ಮಾಡಿದರು. ಇತ್ತ ರೂಮಿನಲ್ಲಿ ಮಲಗಿದ್ದ ಸಂಧ್ಯಾ, ನನ್ನ ಕ್ಷಮಿಸಿಬಿಡಿ ಅಪ್ಪ ಎಂದು ಮನದೊಳಗೇ ಹಲಬುತ್ತಾ ಮಗ್ಗುಲಾಗಿ ಮಲಗಿದಳು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಕಥೆಯನ್ನು ಶೇರ್ ಮಾಡಿ. ಲೈಕ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thank you.